ಆ, ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸರ್ ಅವರು ಜನ್ಮದಿನ ಆಚರಣೆ ಮಾಡಿದ್ದಾರೆ. ಇವತ್ತಿನ ವಿಶೇಷಗಳು ಹೇಳಿ ಸರ್.
ಸರ್, ಇವತ್ತಿನ ವಿಶೇಷಗಳು ಮೊದಲನೇದಾಗಿ ಶಾಸಕರ ಹುಟ್ಟುಹಬ್ಬ. ಮೊದಲನೇದಾಗಿ ಹುಟ್ಟುಹಬ್ಬದ ವಿಶೇಷವಾದ ಒಂದು ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಅದರ ಜೊತೆನಲ್ಲಿ ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ, ಆಮೇಲೆ ಆರೋಗ್ಯ ತಪಾಸಣೆ, ಆಮೇಲೆ ಆ, ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳ ಒಂದು ಇದಾಗಿ ಏನೋ ಕೊಡ್ತಾರಲ್ವಾ, ಆ ವಿತರಣೆ, ಆ, ಸೈಕಲ್ ವಿತರಣೆಗಳು, ಹೊಲಿಗೆ ಮಿಷಿನ್ಸ್, ಆಮೇಲೆ ಮಹಿಳಾ ಸಂಘಟನೆಗಳಿಗೆ ಅವರಿಗೆ ಒಂದು ಸಹಾಯಧನ ತರ ಚೆಕ್ಗಳನ್ನ ಕೊಟ್ಟಿದ್ದಾರೆ ನಮ್ಮ ವಿಶ್ವವಾಣಿ ಫೌಂಡೇಶನ್ ಇಂದ. ಆಮೇಲೆ ಇನ್ನೂ ಸುಮಾರು ಪ- ಮಾಡ್ತಾ ಇರ್ತಾರೆ ಕಾರ್ಯಕ್ರಮಗಳು. ಅವರು ಇವತ್ತು ಬರ್ತ್ಡೇ ಮಾತ್ರ ಸೀಮಿತವಾಗಿಲ್ಲದೆ ಆ, ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಅವ್ರ ಮನೆ ಹತ್ರ ಎನಿ ಟೈಮ್ ನೋಡ್ಬೋದು ನೀವು. ಜನಗಳು ಎನಿ ಟೈಮ್ ಇದ್ದೇ ಇರ್ತಾರೆ. ಏನಾದ್ರೂ ಕಷ್ಟ ಅಂತ ಹೇಳಿ ಹೋದಾಗ ಗಂಡ ಹೆಂಡತಿ ಆಗ್ಬೋದು, ಮಗ ಆಗ್ಬೋದು, ಯಾರಾದ್ರೂ ಒಬ್ರು ಸಿಕ್ಕಿ ಜನಗಳಿಗೆ ಸ್- ಕಷ್ಟಕ್ಕೆ ಸ್ಪಂದಿಸ್ತಾರೆ. ಹಾಗಾಗಿ ಎನಿ ಟೈಮ್ ಅವ್ರಿಗೆ ಹದಿನೇಳನೇ ವರ್ಷದ ರಕ್ತದಾನ ಶಿಬಿರ ಇದೆ ಅವರ ಎಂ ಎಲ್ ಎ ಆದ್ಮೇಲೆ. ಅದಕ್ಕೆ ಮುಂಚೆಯಿಂದನೂ ಆರ್ ಎಸ್ ಎಸ್ ಇಂದ ಅವರು ತುಂಬಾ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ಬರ್ತ್ಡೇ ಎಂ ಎಲ್ ಎ ಅವರು ಆದ್ಮೇಲೆ ಹದಿನೇಳನೇ ವರ್ಷದ ಕಂಟಿನ್ಯೂ ರಕ್ತದಾನ ಶಿಬಿರ ನಡೀತಾ ಇರೋದು. ಯಾವಾಗ್ಲೂ ತುಂಬಾ ಸಕ್ಸಸ್ಫುಲ್ ಆಗಿ ನಡೀತಿದೆ. ಯುವ ಮೋರ್ಚಾ, ಎಸ್ ಸಿ ಮೋರ್ಚಾ, ವಿವಿಧ ಮೋರ್ಚಾಗಳ ಸಹಾಯದಿಂದ ಎಲ್ಲಾರು ಕೈ ಜೋಡಿಸಿ ತುಂಬಾ ಚೆನ್ನಾಗಿ ಆಯೋಜನೆ ಮಾಡ್ತಾ ಇದ್ದಾರೆ.
ಸರ್, ಇದು ಬೃಹತ್ ಮಟ್ಟದ ರಕ್ತದಾನ ಶಿಬಿರ ಮತ್ತೆ ಆರೋಗ್ಯ ಶಿಬಿರ ಮತ್ತೆ ಬಂದವರು ಪ್ರತಿಯೊಬ್ಬರು ಸರ್, ಒಂದು ಊಟದ ವ್ಯವಸ್ಥೆ ಅಷ್ಟು ಅಚ್ಚುಕಟ್ಟಾಗಿ ನಡೆದಿದೆ. ಈ ಒಂದು ಯಶಸ್ಸು ಕಾರಣ ಹೇಳಿ ಸರ್.
ಯಶಸ್ಸಿಗೆ ಕಾರಣ ಏನಿಲ್ಲ, ಅವರ ಸಂಘಟನೆ ಮೇನ್ ಕಾರಣ. ಹಾಗಾಗಿ ಅವರ ಒಂದು ಜನಗಳ ಹತ್ರ ಸ್ಪಂದಿಸೋದಾಗ್ಲಿ, ಜನಗಳ ಹತ್ರ ಆ, ಹೋದಾಗ ಅವ್ರಿಗೆ ಸಿಗೋದು, ಅವ್ರ ಕಷ್ಟ ಸುಖಕ್ಕೆ ವಿಚಾರಣೆ ಮಾಡೋದು. ನಾವು ಕೆಲವರ ಬಗ್ಗೆ ಕರೆದಿಲ್ಲ ಅಂದ್ರೂ ಕೂಡ ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಾ ಇದ್ದಾರೆ. ಈ ಸ್ಥಳೀಯ ಸಂಘಟನೆಗಳು, ಸುಮಾರು ಸಂಘಟನೆಗಳಿದಾವೆ, ಆಮೇಲೆ ಅಪಾರ್ಟ್ಮೆಂಟ್ಸ್ ಅಸೋಸಿಯೇಷನ್ಸ್ ಇದಾವೆ. ಅವ್ರ ಕಡೆಯಿಂದ ಅವ್ರ ಶಾಸಕರು ಬರ್ತಾರೆ, ಒಳ್ಳೇದಕ್ಕೆ ಇವು ಕಳ್ಸ್ಕೊಡ್ತಾರೆ. ಒಂದು ರಕ್ತದಾನನ ಮಾಡಿದ್ರೆ ಬೇರೆ ಕಡೆ ತರ ಇದು ಒಂದು ಮಿಸ್ಯೂಸ್ ಆಗಲ್ಲ ಅನ್ನೋ ಒಂದು ಭರವಸೆ ಮೂಡಿಸಿದ್ದಾರೆ. ಹಾಗಾಗಿ ಸ್ವಯಂ ಪ್ರೇರಿತವಾಗಿ ಅವರೇ ಬಂದು ಗಾಡಿಗಳು ಬುಕ್ ಮಾಡ್ಕೊಂಡು, ಕಾರ್ಡ್ಗಳನ್ನ ಬುಕ್ ಮಾಡ್ಕೊಂಡು ಬಂದು ರಕ್ತದಾನ ಮಾಡಿ ಹೋಗ್ತಾರೆ. ಬಂದಿರುವಂತವ್ರಿಗೆ ಯಾವುದೇ ತರ ಒಂದು ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅವ್ರಿಗೆ ಭೋಜನ ವ್ಯವಸ್ಥೆ, ವೆಜಿಟೇರಿಯನು, ನಾನ್ ವೆಜಿಟೇರಿಯನು ಎಲ್ಲ ಒಂದು ಸಪರೇಟ್ ಆಗಿ ಕೌಂಟರ್ಗಳು ಮಾಡಿ ಹದಿನೈದು ಕೌಂಟರ್ಗಳನ್ನ ಸಪರೇಟ್ ಮಾಡಿದ್ದಾರೆ. ಕೌಂಟರ್ ಹತ್ರ ನಮ್ಮ ಕಾರ್ಯಕರ್ತರುಗಳನ್ನ ನೇಮಿಸಿ ಪ್ರತಿಯೊಂದು ಜಾಗದಲ್ಲೂ ಕೂಡ ಸಪರೇಟ್ ಆಗಿ ಅವ್ರನ್ನ ಯೋಗಕ್ಷೇಮ ವಿಚಾರಣೆ ಮಾಡ್ಕೊಳ್ಳೋದಾಗ್ಲಿ, ಅವ್ರಿಗೆ ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆ ಬಂದ್ರೆ first aid, ambulance, doctors, nurses ಎಲ್ಲರನ್ನೂ ತುಂಬಾ ಆಯೋಜನೆ ಮಾಡೋದ್ರಲ್ಲಿ ತುಂಬಾ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ಸಂಘಟನೆಗೆ ಇಷ್ಟೊಂದು ಗ್ರ್ಯಾಂಡ್ ಆಗಿ ನಡೆಯೋದಕ್ಕೆ ಕಾರಣ ಅದೊಂದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ನಿನ್ನೆ ನೀವು ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ, ನಿನ್ನೆಯಿಂದ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದಿಂದ ಆ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬರ್ತಾ ಇದೆ. ಯಾರ ಮನೆಗಳು ಬೆಂಗಳೂರು ಬೆಂಗಳೂರು ನಗರ ಇರ್ಬೋದು, ಗ್ರಾಮೀಣ ಇರ್ಬೋದು, ಹಳ್ಳಿ ಜನಕ್ಕೆ ಒಂದು ನಿವೇಶನ ಆಗಲಿ ಮತ್ತೆ ಉಚಿತವಾಗಿ ಮನೆ ಕೊಡೋದಾಗ್ಲಿ ಬಹಳ ಯಶಸ್ವಿ ಮಟ್ಟದಲ್ಲಿ ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ತಾ ಇದ್ದಾರೆ. ಮತ್ತೆ ಮೊಬೈಲ್ ಅಪ್ಲಿಕೇಶನ್ ಬಹಳ ಯಶಸ್ವಿ ಮಟ್ಟದಲ್ಲಿ ನಡೀತಾ ಇದೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳಿದ್ರಿ. ಆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಒಂದು ಒಳ್ಳೆ ಒಂದು ಇದು ಯೋಜನೆ. ಹಾಗಾಗಿ ಅದರಲ್ಲಿ ತುಂಬಾ ಜನಗಳು ಈ ಸ್ಲಮ್ ಅಲ್ಲಿರುವಂತ ಮನೆಗಳವ್ರಿಗೆ ಖಾಲಿ ಜಾಗಗಳಿರುತ್ತೆ. ಆ ಜಾಗಗಳಿರೋರ್ದು ಡಾಕ್ಯುಮೆಂಟ್ ಕೊಟ್ಟಾಗ ಅವ್ರಿಗೆ ಮನೆ ಕಟ್ಕೊಟ್ಟು ಕೀ ಕೊಡೋವರೆಗೂ ತೋರಣ ಕಟ್ಟಿ ಬೀಗ ಕೊಟ್ಬಿಟ್ಟು ಸ್ವೀಟ್ ಬಾಕ್ಸ್ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ಶಾಸಕರೇ ಒಂದು ಖುದ್ದಾಗಿ ಉದ್ಘಾಟನೆನೂ ಮಾಡ್ಕೊಡ್ತಾ ಇದ್ದಾರೆ. ಮನೆಗಳು ಜಾಗ ಇಲ್ದ ಇಲ್ಲ ಅನ್ನೋರ್ಗೆ ರಾಜೀವ್ ಗಾಂಧಿ ಒಂದು ಯೋಜನೆ, ಬಹುಮಹಡಿ ಕಟ್ಟಡ ಯೋಜನೆ ಅಡಿಯಲ್ಲಿ ಅದರಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಸಿ ಸುಮಾರು ಜನಕ್ಕೆ ಆ ಒಂದು ಯೋಜನೆಯಲ್ಲೂ ಕೂಡ ಫಲಾನುಭವಿಗಳನ್ನ ಆ, ಜೋಡಿಸೋ ಕೆಲಸ ಅಂತಾನು ಮಾಡಿದ್ದಾರೆ. ಯಶಸ್ವಿಯಾಗಿ ನಡೀತಾ ಇದೆ. ರಾಜೀವ್ ಗಾಂಧಿ ಒಂದು ಯೋಜನೆ ಆಗ್ಬೋದು, ಬಹುಮಹಡ ಕಟ್ಟಡ ಯೋಜನೆ ಆಗ್ಬೋದು, ಆಮೇಲೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಆಗ್ಬೋದು, ಇವೆರಡರಲ್ಲೂ ತುಂಬಾ ಸಕ್ಸಸ್ ಆಗಿ ಹೋಗ್ತಾ ಇದೆ. ಎಲ್ಲೂ ನಮ್ಮ ಒಂದು ಕಾರ್ಯಕರ್ತರಾಗ್ಬೋದು, ಬಡವರಾಗ್ಬೋದು, ನಿರ್ಗತಿಕರಾಗ್ಬೋದು, ಶೋಷಿತಕ ತುಳಿತಕ್ಕೆ ಒಳಗಡೆ ಆಗಿರುವಂತರಾಗ್ಬೋದು, ಅವ್ರಿಗೆಲ್ರಿಗೂ ಸೂರು ಕಲ್ಪಿಸೋದ್ರಲ್ಲಿ ನಮ್ಮ ಶಾಸಕರು ಎಲ್ಲ ನಮ್ಮ ಬೆಂಗಳೂರು ಆಗ್ಬೋದು, ಇಡೀ ಕರ್ನಾಟಕದಲ್ಲಿ ಯಾವುದೇ ಎಂ ಎಲ್ ಎಗಿಂತ ಕಡಿಮೆ ಇಲ್ಲ, ಎಲ್ಲದರಲ್ಲೂ ಮುಂದೆ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವೆಲ್ಲ ಒಂದು ಕಾರ್ಯಕ್ರಮ ತುಂಬಾ ಸಕ್ಸಸ್ ಆಗಿ ನಡೆದಿದೆ. ಇನ್ನೊಂದ್ಸರಿ ನಾವು ನಮ್ಮ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಈ ಶಕ್ತಿನ, ಜನಸೇವೆ ಮಾಡುವಂತ ಶಕ್ತಿನ ಕಂಟಿನ್ಯೂ ಇದೇ ತರ ಕೊಡ್ಲಿ ಅಂತ ಹೇಳಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ. Thank you sir.